ಹಾಂ.
ಆ್ಯಂಡ್ ಮಿಲಿಯನ್ಸ್ ಮಿಲಿಯನ್ಸ್ ವ್ಯೂಸ್ ಆಯಿತು. ಆ್ಯಕ್ಚುಲಿ ಕಾಂತಾರ ಟ್ರೈಲರ್ ಬರುತ್ತೆ ಅಂದಾಗ ಎಲ್ಲರೂ ಎಕ್ಸೈಟ್ ಆಗಿದ್ರು, ಈ ಹೆಂಗಿರುತ್ತಪ್ಪ, ಯಾವ ಥರ ಇರುತ್ತೆ ಅಂದರೆ ಎಲ್ರಿಗೂ ಒಂದು ಕನ್ಫ್ಯೂಷನ್ ಇತ್ತು, ಇವರು ಪ್ರೀಕ್ವೆಲ್ನ ಹೇಗೆ ತೋರಿಸ್ತಾರೆ ಅನ್ನೋದು ಒಂದು ಸ್ವಲ್ಪ ಇತ್ತು.
ಹ್ಞೂ ಹಾಂ
ಸಿಕ್ಕಾಪಟ್ಟೆ ವ್ಯೂಸ್ ಆಯಿತು, ಟ್ರೆಂಡ್ ಆಯಿತು.
ಅದಕ್ಕೆ ಹಾಂ ಅದಕ್ಕೆ ಅಂದರೆ ಅದಕ್ಕೊಂದು ಶೋರಿಲ್ ಥರ ಅದಷ್ಟೇ. ನೀವು ಟ್ರೈಲರಲ್ಲಿ ಆ್ಯಕ್ಚುಲಿ ಏನೂ ಹೇಳಿಲ್ಲ ನಾವು, ತುಂಬ ವಿಷಯ
ಹ್ಮ್. ಹೌದು, ಟ್ರೈಲರಲ್ಲಿ ಇರೋದು ಸಿನಿಮಾದಲ್ಲಿ ಇರುತ್ತಾ?
ಎಲ್ಲ ಇರುತ್ತೆ. ಯಾಕೆ ಯಾವತ್ತು ಟ್ರೈಲರಲ್ಲಿ ಇರೋದು ಸಿನಿಮಾದಲ್ಲಿ ಇಲ್ದಿರೋಂಥದ್ದು ಸನ್ನಿವೇಶಗಳೇ ಬಂದಿಲ್ಲ ನನ್ನ ಫಿಲ್ಮಲ್ಲಿ.
ಅಲ್ಲ ಕೇಳಿದೆ. ಹಾಂ. Because ಯಾಕಂದ್ರೆ ನಾವು ಒಂದು ಅಸಂಪ್ಷನ್ ಅಂದ್ರೆ ಟ್ರೈಲರ್ ನೋಡಿದಾಗ ಒಂದು ಅಸಂಪ್ಷನ್ ಇರುತ್ತೆ, ಹಿಂಗೆ ಇರಬಹುದು ಅಂತ.
ನಾವು ಸಿನಿಮಾ ಫೈನಲ್ ಆಗುತ್ತಲ್ವ, ಹಾಂ ಎಲ್ಲನೂ ಹಾಗೆ ಇರಲ್ಲ. ಸೊ ಹಾಗೆ ಚೂರು ಬದಲಾವಣೆಗಳಿದ್ದೇ ಇರುತ್ತೆ.
<laughs> ಹ್ಮ್.
ಬಟ್ ನಿಮಗೆ ಟ್ರೈಲರಲ್ಲಿ ಏನಿರುತ್ತೆ, ಸಿನಿಮಾದಲ್ಲಿ ಇರೋದನ್ನೇ ಇಟ್ಕೊಂಡೇ ನಾವು ಟ್ರೈಲರ್ ಕಟ್ ಮಾಡೋದು.
ಹ್ಮ್.
ಸಿನಿಮಾದ ಫೈನಲ್ ಕಾಪಿ ಕಂಟೆಂಟ್ ಏನಿರುತ್ತೆ ಅದನ್ನ ಇಟ್ಕೊಂಡೇ ಕಟ್ ಮಾಡಿದಿರ್ತೀವಿ.
ಹ್ಮ್.
ಸಿನಿಮಾ ಟ್ರೈಲರಲ್ಲಿ ಇರೋದು ಎಲ್ಲವೂ ಸಿನಿಮಾದಲ್ಲಿ ಇದ್ದೇ ಇರುತ್ತೆ, ಮೋಸ್ಟ್ ಆಫ್ the ಇದ್ದೇ ಇರುತ್ತೆ.
ಹ್ಮ್.
ಸೊ ಅದೇ ಕತೆ ನೀವು ಅಲ್ಲೇನು ಹೇಳಿದೀವಿ ಎಲ್ಲವೂ ಅಲ್ಲ, ಅಂದರೆ ಬೇರೆ ಥರ ಚೇಂಜ್ ಅಂತಂದರೆ ನಿಮಗೆ ಅಂದರೆ ಎಲ್ಲವೂ ಹೇಳಲಿಲ್ಲ ನಾವು ಅಲ್ಲಿ ಅಂತ ಹೇಳ್ತಾರೆ.
ಬೇರೆ ಥರ ಚೇಂಜ್ ಇರುತ್ತೆ, ಸ್ವಲ್ಪ ಸಮಥಿಂಗ್. ಹಾಂ.
ನೋಡುವಂಥದ್ದು ಫಾಲೋ ಮಾಡಬೇಕಾಗಿರುವಂಥದ್ದು ಕತೆ ವಿಚಾರದ ಇನ್ನೂ ಬೇರೆ ಬೇರೆ ವಿಚಾರಗಳಿದೆ ಅಂತ ಹೇಳಿ.
ಕಾಂತಾರ ಪ್ರೀಕ್ವೆಲ್ ಬರುತ್ತೆ ಅಂದಾಗ ಒಂದು ಪೋಸ್ಟರ್ ರಿಲೀಸ್ ಆಗುತ್ತೆ, ಅದಾದ್ಮೇಲೆ ಸುದ್ದಿನೇ ಇರಲ್ಲ, ಶೆಟ್ರು ಕೈಗೆ ಸಿಗಲ್ಲ, ಕಾಲ್ ಮಾಡಿದ್ರೆ ನಂಬರ್ ಚೇಂಜ್ ಮಾಡಿರ್ತಾರೆ, ಸ್ವಿಚ್ ಆಫ್ ಬರುತ್ತೆ, not reachable ಬರುತ್ತೆ.
ಹ್ಞೂ ಕೆಲಸ ಮಾಡ್ತಾ ಇದ್ವಿ.
ಹಾಂ, ಕೆಲಸ ಮಾಡ್ತಿದ್ರೆ ಅಷ್ಟೇ. ಸೊ ಅದೇ not reachable ಬರುತ್ತೆ ಅಂದರೆ ಆವಾಗ ಎಲ್ಲರೂ ಜನ ತಲೆ ಕೆರ್ಕೊಂಡು ಯೋಚನೆ ಮಾಡ್ತಾಯಿದ್ರು, ಏನಪ್ಪ ಮಾಡ್ತಾರೆ ಶೆಟ್ರು, ಹೆಂಗಪ್ಪ ಮಾಡ್ತಾರೆ. ಆ ಚಾಲೆಂಜ್ ಹೇಗಿತ್ತು ಸರ್? ಯಾಕಂದರೆ ತುಂಬ ಜನ ನಾವು ಒಂದಷ್ಟು ಸ್ಟೋರಿಗಳು ಬರ್ದಿದ್ವಿ, ಕಾಂತಾರ ಹಿಂಗಿರುತ್ತೆ, ಕಾಂತಾರ ಪ್ರಿಕ್ವೆಲ್ ಹಂಗಿರುತ್ತೆ, ಹಿಂಗಿರುತ್ತೆ, ನಮ್ಮದೇ ಆದಂತಹ ಅಸಂಪ್ಷನ್ ಸ್ಟೋರಿಗಳನ್ನ ಬರ್ದಿದ್ವಿ.
ಸೊ ಚಾಲೆಂಜ್ ಅನ್ನೋದಕ್ಕಿಂತ ನಮ್ಮಲ್ಲಿ ಏನಾಗುತ್ತೆ,
ನೀವು ಅದನ್ನೆಲ್ಲ ಗಮನಿಸಿದ್ರಾ? ಹೇಗೆ, ಎಷ್ಟು ಚಾಲೆಂಜ್ ಆಗಿತ್ತು?
ಏ ಇಲ್ಲ, ತುಂಬ ಫಾಲೋ ಮಾಡಿಲ್ಲ ನಾನು.
ಹ್ಮ್.
ಕೆಲವೆಲ್ಲ ಬರ್ತಾಯಿತ್ತು ನನಗಿಲ್ಲ ಅಂತಲ್ಲ, ಏನಾದರೂ ಇಂಟ್ರೆಸ್ಟಿಂಗ್ ಇದ್ದಾಗ ಯಾರು ಕಳಿಸ್ತಾರೆ ಅಥವಾ ಅದ್ರ ಬಗ್ಗೆ ಹೇಳ್ತಾರೆ ನನಗೆ ಹಿಂಗೆ ಬರ್ತಿದೆ ಅನ್ನೋದಿದ್ದರೆ.
ಹ್ಮ್. ಹ್ಮ್.
ಇಲ್ಲಾಂದರೆ ಜಾಸ್ತಿ ಇನ್ಫಾರ್ಮ್ ಮಾಡೋಕ್ಕೆ ಹೋಗಲ್ಲ, because ನಾವು ಕೆಲಸದಲ್ಲಿದ್ದಾಗ ಹೋಗಿರ್ತಿದ್ವಿ, ತುಂಬ ಏನು ಫಾಲೋನೂ ಮಾಡ್ತಾ ಇರಲಿಲ್ಲ.
ಹ್ಮ್. ಹ್ಮ್.
ಒಂದು ಪೋಸ್ಟ್ರ್ ಬಿಟ್ವಿ ನಾವು, because cinema announce ಮಾಡಿದ್ವಿ, ಈ ಸಿನಿಮಾ ಮಾಡ್ತಾಯಿದ್ದೀವಿ ನಾವು ಅಂತ, ಇನ್ನೊಂದು ಪಾರ್ಟ್ ಮಾಡ್ತಾ ಇದೀವಿ ಅಂತ ಒಂದು ಅನೌನ್ಸ್ಮೆಂಟ್ ಮಾಡೋಕೆ.
ಹ್ಮ್.
ಆ ಸಿನಿಮಾ ಮುಗಿದು ಬಂದಾದ್ಮೇಲೆ ನಾವು ಅದರದ ಪ್ರಮೋಷನ್ ರಿಲೇಟೆಡ್ಡು ಅಥವಾ ಅದನ್ನ ಹೆಂಗೆ ತೊಗೊಂಡು ಹೋಗ್ಬೇಕು ಅನ್ನೋದನ್ನ ಒಂದು ಯೋಚನೆ ಮಾಡಿ ಡಿಸೈಡ್ ಮಾಡಿ ಹೋಗ್ತೀವಿ. ಅದನ್ನ ಪ್ರೊಡಕ್ಷನ್ ಹೌಸ್ ಕಾಲ್ ಆಗಿರುತ್ತೆ.
ಹ್ಮ್.
ಸೊ ಆ ಥರದಲ್ಲಿ ಹೋಗ್ತೀವಿ ಬಿಟ್ಟರೆ ಪ್ರತಿ ಕ್ಷಣ ಕ್ಷಣಕ್ಕೂ ಒಂದು ಪೋಸ್ಟ್ರ್ ಬಿಟ್ವಿ, ಒಂದು ಸ್ವಲ್ಪ ದಿವ್ಸಕ್ಕೆ ಮತ್ತೊಂದು ಟೀಸರ್ ಬಿಡು, ಇನ್ನೊಂದು ಬಿಡು, ಹಂಗೆ ಮಾಡ್ತಾ ಹೋಗಲ್ಲ.
ಹ್ಮ್. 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 ಹ್ಮ್.
ಜನರಲಿ ಹಂಗೆ ಮಾಡಲ್ಲ.
ಹ್ಮ್.
ನಾ ನಮ್ಮ ಸಿನಿಮಾಗಳಲ್ಲಿ ಆ ಥರ ಅದೇ ಅದೊಂದು ಒಂದು ಪ್ಯಾಟರ್ನ್ ಅಂತ ಇರುತ್ತೆ.
ಹ್ಮ್.
ಓಕೆ, ಸಿನಿಮಾ ಆದಮೇಲೆ ಒಂದು ಟೀಸರ್ ಅಥವಾ ಒಂದು ಮೇಯ್ನ್ ಟ್ರೈಲರ್, ಅದಾದಮೇಲೆ ಸಾಂಗ್. ಈ ಸಲ ಸಾಂಗ್ ಬಿಡೋದಕ್ಕೆ ಲೇಟ್ ಆಗಿಬಿಡುತ್ತೆ, ಸಾಂಗ್ ಬಿಡೋಕ್ಕಾಗಲಿಲ್ಲ.
ಹ್ಮ್.
ಆಡಿಯೋ ಸಾಂಗ್ಗಳನ್ನ ಬಿಟ್ವಿ ಎರಡನ್ನ.
ಹ್ಮ್.
ಸೊ ಜನರಿಗೆ ಅದು ಇಷ್ಟ ಆಗಿದೆ.
ಹ್ಮ್.
ಹೋಪ್ಫುಲಿ ಸಿನಿಮಾ ನೋಡಿದಾಗ ಅದು ಬೇರೆನೇ ಒಂದು ಇದು ಸಿಗುತ್ತೆ.